ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಅಂಗವಾದ ಹವ್ಯಕ ಮಹಿಳಾ ವೇದಿಕೆಯು ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಲ್ಲೇಶ್ವರಂ ಹವ್ಯಕ ಸಭಾಭವನದಲ್ಲಿ ಮಾರ್ಚ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏರ್ಪಡಿಸಿತ್ತು. ಅವತ್ತಿನ ಕಾರ್ಯಕ್ರಮಗಳ ಕೆಲ ವಿಡಿಯೋ ತುಣುಕುಗಳು ನಿಮ್ಮ ಮುಂದೆ. ಈ ಕಾರ್ಯಕ್ರಮದ ವಿಶೇಷ ಎಂಥದು ಅಂದರೆ, ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರಿಗೋಸ್ಕರ. ಆದ್ರೂ ಅಪ್ಪಜ್ಜಿ, ದೊಡ್ಡಪ್ಪ, ಆಚೆ ಮನೆ ಬಾವ, ಮೇಲಿನ ಮನೆ ಮಾವ ಎಲ್ಲ ಬಂದಿದ್ದ. ಬರೀ ಹೆಂಗಸ್ರೇ ಆಗೋದ್ರೆ ನೋಡಲಾದ್ರೂ ಸ್ವಲ್ಪ ಜನ ಬೇಕಲ್ದ? ಆ ಮೊದಲಿಗೆ ರಂಗೋಲಿ ಸ್ಪರ್ಧೆ, ನಾಮಾವಧಾನ, ಕಸದಿಂದ ರಸ ಮತ್ತೆ ಪರಿಸರ ಸ್ನೇಹಿ ಆರತಿ ತಟ್ಟೆ ಕಾಂಪಿಟೇಷನ್ ಇತ್ತು. ರಾಶಿ ಜನ ಹೆಂಗಸರು ಎಲ್ಲ ಸ್ಪರ್ಧೆಯಲ್ಲೂ ಭಾಗವಹಿಸಿದ್ದ ಮತ್ತೆ ರಾಶಿ ಚಲೋ ಮಾಡಿ ರಾಮನ ರಂಗೋಲಿ ಎಲ್ಲ ಬಿಡಿಸಿದ್ದ. ಅಕ್ಕೋಕೆ ಎಷ್ಟು ಪೇಷನ್ಸ್ ಇರಕ್ಕಾಗ್ತು, ಎಷ್ಟು ಟೈಮ್ ತಗತ್ತು ಅಲ್ದ? ಒಂದು ಆರತಿ ತಟ್ಟೆ ಅಲಂಕಾರ ಮಾಡಲೆ ಎಷ್ಟು ದಿನ ಬೇಕೇನ? ಮತ್ತೆ ಹಾದಿ ಬದಿಗೆ ಆಚೆಗೆ ಈಚೆಗೆ ಒಂದಿಷ್ಟು ವ್ಯಾಪಾರಿ ಮಳಿಗೆ ಇತ್ತು. ಬೆಲ್ಲ, ಅಲಂಕಾರಿಕ ವಸ್ತು, ಬಟ್ಟೆ, ಸೀರೆ ಹಿಂಗೆಲ್ಲ ಇದ್ದಿತ್ತು. ನಿಂಗೋ ಯಾರ್ಯಾರು ಎಂತೆಂತ ಖರೀದಿ ಮಾಡಿದ್ರಿ? ಬಂದ ಕೂಡಲೇ ಒಂದು ಚಾ ಪಾರ್ಟಿ ಇದ್ದಿತ್ತು. ಅವಲಕ್ಕಿ, ಚಾ, ಮೈಸೂರು ಪಾಕೆಲ್ಲ ಇತ್ತು. ಸುಮತ್ತೆ ಅಂದರೆ ಸುಮಾ ನಾಗರಾಜ್ ಕಾರ್ಯಕ್ರಮದ ನಿರೂಪಣೆ ಜವಾಬ್ದಾರಿ ವಹಿಸ್ಕೊಂಡಿತ್ತು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಬರೆದಿರುವ ಸ್ತ್ರೀಯನ್ನು ವರ್ಣಿಸುವ ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಹಾಡಿನ ಸಾಲಿನ ಮೂಲಕ ಕಾರ್ಯಕ್ರಮವನ್ನು ಶುರು ಮಾಡ್ತು.
ಶ್ರೀಧರ್ ಭಟ್ ತೆಕ್ಕಾರು, ಉಪಾಧ್ಯಕ್ಷರು ಹವ್ಯಕ ಮಹಾಸಭೆಯ ಅವರನ್ನು ನಾನು ಅಧ್ಯಕ್ಷತೆ ವಹಿಸುವ ವೇದಿಕೆ ಮೇಲೆ ಕರೀತಾ ಇದ್ದೆ. ಹಾಗೆ ಪ್ರಶಾಂತ್ ಭಟ್ ಅವರು ಸಹ ಬರವು. ಹಾಗೆ ಡಾಕ್ಟರ್ ಶಾರದಾ ಜೈ ಗೋವಿಂದ್ ಅವರು ಸಹ ಬರುವ ಕೋರ್ಕೊತಾ ಇದ್ದೆ.
ಎಲ್ಲ ಅತಿಥಿಗಳನ್ನು ವೇದಿಕೆಗೆ ಬರ್ಮಾಡ್ಕೊಂತು.
ಹಾಗೆ ನಿಧಿ ಭಟ್ ಸಹ ವೇದಿಕೆಗೆ ಬರೋಣ ಕೇಳ್ಕೊತೆ.
ಕಾರ್ಯಕ್ರಮ ವಿದೂಷಿ ವೀಣಾ ಗೋಪಾಲಕೃಷ್ಣ ಅವರ ದೇವರ ನಾಮದೊಂದಿಗೆ ಶುರುವಾಯಿತು.
ಕ್ರಿಯಾಶಕ್ತಿ ಸ್ವರೂಪಿಣಿ, ಕ್ರಿಯಾಶಕ್ತಿ ಸ್ವರೂಪಿಣಿ, ಕ್ರಿಯಾಶಕ್ತಿ ಸ್ವರೂಪಿಣಿ, ಶಕ್ತಿ.
ನಂತರ ಹವ್ಯಕ ಮಹಾಸಭೆಯ ಉಪಾಧ್ಯಕ್ಷರಾದ ಶ್ರೀಧರ್ ಭಟ್ ಕೆಕ್ಕಾರ್ ಅವರು ವೀಣಾ ಗೋಪಾಲಕೃಷ್ಣ ಅವರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ ಕೊಟ್ಟು ಸನ್ಮಾನ ಮಾಡಿದ್ರು. ನಂತರ ಹವ್ಯಕ ಮಹಿಳಾ ವೇದಿಕೆಯ ಸಂಚಾಲಕಿ ಮಿತಿ ಭಟ್ ಅವರ ವಾಸ್ತವಿಕ ನುಡಿ. ಈಗಿನ ಕಾಲದ ಹೆಣ್ಮಕ್ಳು ಹವ್ಯಕ ಮಹಿಳಾ ವೇದಿಕೆ ಸೇರ್ಕೊಳ್ಳವು, ಎಲ್ಲರೂ ಹೆಚ್ಚು ಭಾಗವಹಿಸವು, ಜವಾಬ್ದಾರಿ ತಕೊಂಡು ಕಾರ್ಯಕ್ರಮ ನಡೆಸ್ಕೊಂಡು ಹೋಗಕ್ಕೂ ಹೇಳಿರು.
ಸ್ವಲ್ಪ ಸಮಯವನ್ನು ಈ ಕೆಲಸಕ್ಕೆ ಕೊಡಬೇಕು. ಯುವತಿಯಪ್ಪ ಕಡಿಮೆ ಕಾಣ್ತಾವ, ಬತ್ತೂರ್ಲೆ ನಂಗ ಮಾಡಿದ್ಮೇಲೆ ಬತ್ತು. ಆದ್ರೆ ಅದಕ್ಕಿಂತ ನಾವು ಹ್ಯಾಂಡ್ ಓವರ್ ಮಾಡೋದು ರೆಡಿ ಆಯ್ಕೊಂಡಿರ್ತೇವೆ. ಯಂಗ್ಸ್ಟರ್ಸ್, ಹೆಣ್ಮಕ್ಳು, ಮಹಿಳೆಯರು ಬರಲಿ, ಅವೇ ಮುಂದಾಗಿ ಮಾಡಿ ಹೇಳಿ, ಬಂದು ಐಡಿಯಾ ಮಾಡಿ, ಜನರು ಒಟ್ಟಾಕಿ ಮಾಡಿ.
ನಂತರ ಅತಿಥಿಗಳೆಲ್ಲ ಸೇರಿ ದೀಪ ಬೆಳಗಿಸ್ದ ಮತ್ತೆ ಹವ್ಯಕ ಬಾವುಟದ ಧ್ವಜಾರೋಹಣ ಮಾಡಿದ್ದ. ಡಾಕ್ಟರ್ ಶಾರದಾ ಜೈಗೋವಿಂದ ಅವರು ಮಾತನಾಡಿ ಹವ್ಯಕರ ಏಳ್ಗೆಗೆ ಮಹಿಳೆಯರ ಪಾತ್ರ ತುಂಬಾ ಮುಖ್ಯ ಎಂದು ಹೇಳಿದರು.
ಈ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಬೇಕು ಅಂತ ಮಿತಿ ಭಟ್ ಕೇಳ್ಕೊಂಡಾಗ ನಾನು ಆಲೋಚನೆ ಮಾಡಿದೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಕ್ಕೂ.
ಮಕ್ಕಳ ಜೊತೆ ಮನೆಯಲ್ಲಿ ಹವ್ಯಕದಲ್ಲೇ ಮಾತಾಡಿ ಹೇಳಿ ಹೇಳಿದ್ರು.
ಸೊ ನಮ್ಮ ಹವ್ಯಕ ಭಾಷೆಯು ನಾವು ಮಾತಾಡಕ್ಕೂ, ಪಿಜ್ಜಾ ಅದೆಲ್ಲ ತಿಂಬೋ, ತೊಂದರೆ ಎಂಥದ್ದು ಇಲ್ಲೇ, ಅದು ಒಗ್ಗರಣೆಯಾಗಿ ಇರಕ್ಕೂ.
ಭಟ್ ಹಾಗೂ ಶ್ರೀ ಶ್ರೀಧರ್ ಭಟ್ ಅವರು
ನಂತರ ಅವರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ ಕೊಟ್ಟು ಸನ್ಮಾನ ಮಾಡ್ದ.
ಮಾಡ್ತಾ ಇದ್ದ.
ಆಗೋದಿಲ್ಲ. ನನ್ನ ಹತ್ರ ಮಾತಾಡಾಗ ಮಾತಾಡಾಗ ಹೇಳ್ತಾ ಇದ್ದಾರೆ,
ಕಡೆಗೆ ಹವ್ಯಕ ಮಹಾಸಭಾದ ಉಪಾಧ್ಯಕ್ಷರಾದ ಶ್ರೀಧರ್ ಭಟ್ ಅವರು ಮಾತನಾಡಿ ಎಲ್ಲ ಮಹಿಳೆಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯ ಹೇಳಿದ್ರು.
ಎಲ್ಲರೂ ಹವ್ಯಕ ಮಹಾಸಭೆಯಿಂದ ಇವತ್ತೆಲ್ಲರಿಗೂ ಯಾಕಂದ್ರೆ ವಿಜಯಲಕ್ಷ್ಮಿ ಪ್ರತಿ ವರ್ಷ ಇನ್ನೂ ಬಂದು
ಎಲ್ಲ ಮಹಿಳೆಯರು ಏನಾದರೂ ಸಾಧನೆ ಮಾಡವು ಹೇಳಿದ್ರು.
ವುಮನ್ ಎಂಪವರ್ಮೆಂಟ್ ಅಂದ್ರೆ ಏನು ಅಂತ ನೀವು ತೋರಿಸ್ಕೊಡೋ. ಯಾಕಂದ್ರೆ ನಮ್ಮಲ್ಲಿ ಮಹಿಳೆಯರು ಬಹಳ ಮುಂದುವರೆದ್ರು, ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದು. ಇವತ್ತೇ ಕೂಡ ನಾವು ಮೂರು ಅಥವಾ ನಾಲ್ಕು ಜನರಿಗೆ ಅದನ್ನು ಗುರುತಿಸಿ ಸನ್ಮಾನ ಮಾಡ್ತಾ ಇದ್ದೋ.
ಕಾರ್ಯಕ್ರಮದ ಮಧ್ಯ ಮಧ್ಯ ಎಲ್ರಿಗೂ ಹವ್ಯಕರಿಗೆ ಸಂಬಂಧಪಟ್ಟ ರಸಪ್ರಶ್ನೆ ಕೂಡ ಕೇಳಿದ್ದ. ಹಾಗೆ ಸರಿ ಉತ್ತರ ಕೊಟ್ಟವರಿಗೆ ಬಹುಮಾನ ಕೂಡ ಕೊಟ್ಟಿದ್ದ.
ಇದಿಷ್ಟು ಆದಮೇಲೆ ಸ್ನೇಹ ಭಾಗವತ್ ಅವರಿಂದ ಹನುಮಂತನ ಕುರಿತಾದ ನೃತ್ಯ ಪ್ರಸಂಗ. ಇವರು ಅನಂತ್ ಅಂಬಾನಿ ಅವರ ಪ್ರೀ ವೆಡ್ಡಿಂಗ್ ಪ್ರೋಗ್ರಾಮ್ಲಿ ನೀತಾ ಅಂಬಾನಿ ಅವರ ಜೊತೆ ಪಾರ್ಟಿಸಿಪೇಟ್ ಮಾಡಿದ್ರು. ಇವರ ಡ್ಯಾನ್ಸ್ ಆದಮೇಲೆ ಇವರಿಗೆ ಹಾಗೂ ಇವರ ಜೊತೆಗೆ ಅವನಿ ಕಾಚೆ ಕೊಚ್ಚೆ ಅವರಿಗೆ ಕೂಡ ಶಾಲು ಹೊದಿಸಿ ನೆನಪಿನ ಕಾಣಿಕೆ ಕೊಟ್ಟು ಸನ್ಮಾನ ಮಾಡಿದ್ದ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಜಲಕ್ಷ್ಮಿ ಭಟ್ಟ ಮತ್ತು ಕಮಲಾಕ್ಷಿ ಹೆಗಡೆ ಇವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ. ಕಡೆಗೆ ಜ್ಯೋತಿ ಕೇಶವರಾಜ್ ಅವರ ತಂಡದವರಿಂದ ದೇವರ ಭಜನೆ. ಭಜನೆ ಹೇಳಿದವರಿಗೆಲ್ಲ ನೆನಪಿನ ಕಾಣಿಕೆ ಕೊಟ್ಟಿದ್ದ. ಕಡೆಗೆ ಮೂವತ್ತರಿಂದ ಅರವತ್ತು ವರ್ಷದವರೆಗಿನ ಹತ್ತು ಜನ ಹೆಂಗಸರು ಸೇರ್ಕೊಂಡು ದಿನಕರಿ ದೇಸಾಯಿ ಅವರ ಉತ್ತರ ಕನ್ನಡದ ಸೊಬಗನ್ನು ವರ್ಣಿಸುವ ಹಾಡಿಗೆ ರಾಶಿ ಚಂದ ಮಾಡಿ ಡ್ಯಾನ್ಸ್ ಮಾಡಿದ್ದ. ಯಾವ ಹಾಡು ಗೊತ್ತಿದ್ದ ನಿಂಗನೆ ನೋಡಿ.
ಒಂದು ಬದಿ ಕಡಲು ಈ ಹಾಡಿಗೆ ಮೂವತ್ತರಿಂದ ಅರವತ್ತು ವರ್ಷದ ಮಹಿಳೆಯರು ನೃತ್ಯ ಮಾಡ್ತಾ ಇದ್ದ. ಈ ಹಾಡಿಗೆ ಕೊರಿಯೋಗ್ರಫಿ ಮಾಡಿದ್ದು ಧನ್ಯ ಯಾಗೇಳಿ, ಅದು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ರು.
ನಂತರ ಡ್ಯಾನ್ಸ್ ಮಾಡ್ದಕ್ಕೊಲ್ಲವ ನೆನಪಿನ ಕಾಣಿಕೆ ಕೊಟ್ಟಿದ್ದ. ಕಡೆಗೆ ದೀಪಾ ಭಾಗವತ್ ಮತ್ತು ಸೀಮಾ ಭಾಗವತ್ ಅವರಿಂದ ಭರತನಾಟ್ಯ.
ಶ್ಲಾಘನೀಯವಾದಂತಹ
ನಂತರ ಇಕ್ಕೊಕ್ಕುವ ಶಾಲ್ ಹೊದಿಸಿ ನೆನಪಿನ ಕಾಣಿಕೆ ಕೊಟ್ಟು ಸನ್ಮಾನ ಮಾಡಿದ್ದ. ನಂತರ ಮಾಲಾ ಭಟ್ ತಂಡದವರಿಂದ ಹಾಡು.
ಹಾಡು ಹೇಳ್ದವರಿಗೆಲ್ಲ ನೆನಪಿನ ಕಾಣಿಕೆ ಕೊಟ್ಟಿದ್ದ. ನಂತರ ಮಹಿಳಾ ಸಾಧಕರನ್ನ ಪೂರ್ಣಕುಂಭ ಸ್ವಾಗತದೊಂದಿಗೆ ವೇದಿಕೆಗೆ ಕರ್ಕ ಬಂದ.
ಡಾಕ್ಟರ್ ಅಂಜನಾ ಹುಣಸೆ, ತಾರಾರಾವ್ ಹಾಗೂ ಹೇಮಾ ಅವರು ಅವರನ್ನ ಪೂರ್ಣಕುಂಭ ಸ್ವಾಗತವನ್ನು ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಹವ್ಯಕ ಮಹಿಳೆಯರು.
ಡಾಕ್ಟರ್ ಅಂಜನಾ ಹುಳ್ಸೆ ಅವರು ಮಾತನಾಡಿ, ವರ್ಕಿಂಗ್ ವುಮೆನ್ಸ್ ತಮ್ಮ ಕೆರಿಯರ್, ಮನೆ ಹಾಗೂ ಆರೋಗ್ಯ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕಾಗ್ತು ಹೇಳಿದ್ರು.
ಮಹಿಳೆಯರ ಬಯೋಲಾಜಿಕಲ್ ಕ್ಲಾಕ್ ಮತ್ತೆ ಕರಿಯರ್ ಕ್ಲಾಕ್ ಎರಡು ಒಂದೇ ಸಲ ಓಡ್ತಾ ಇರತ್ತೆ. ಅಂಡ್ ಇದು ಕಾನ್ಫ್ಲಿಕ್ಟಿಂಗ್ ಇದರಲ್ಲಿ ಓಡ್ತಾ.
ನಂತರ ತಾರಾ ಅವರು ಮಾತನಾಡಿ, ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡವು ಅಂದರೆ ಅದಕ್ಕೆ ಪರಿಸ್ಥಿತಿ ಮತ್ತು ಮನಸ್ಥಿತಿ ಎರಡೂ ತುಂಬ ಮುಖ್ಯ ಎಂದು ಹೇಳಿದರು.
ಈ ಒತ್ತಡ ನಮ್ಮ ಮೇಲೇ ತಗೊಳ್ತೇವೆ, ಅದು ಸಹಜ ಕೂಡ. ಯಾಕಂದ್ರೆ ಅದೇ ರೀತಿಯಾದ ವಾತಾವರಣದಲ್ಲಿ ಬೆಳೆದಿರ್ತೇವೆ. ಆದರೆ ಆ ವಾತಾವರಣಕ್ಕಿಂತ, ಆ ಮನೋಭಾವಕ್ಕಿಂತ ಭಿನ್ನವಾಗಿ ಯೋಚನೆ ಮಾಡೋ.
ಬಹಳ ಖುಷಿ ಆಯ್ತು.
ನಂತರ ಸುಕನ್ಯಾ ಸಂಪತ್ ಅವರು ಮಾತನಾಡಿ, ನೆಕ್ಸ್ಟ್ ಚಂದ್ರಯಾನಕ್ಕೆ ಹೋಪುವ ಗ್ರೂಪಲ್ಲಿ ಮಹಿಳೆಯರು ಇರ, ಅದರಲ್ಲೂ ಹವ್ಯಕ ಮಹಿಳೆಯರು ಇರ ಹೇಳುವುದು ನನ್ನ ಕನಸು ಎಂದು ಹೇಳಿದರು.
ನನ್ಗೆ ಒಂದು ಸಮಸ್ಯೆ ಇದೆ ಈಗ. ನಾನು ಉತ್ತರ ಕನ್ನಡ ಹವ್ಯಕ ಮಾತಾಡ್ತೀನಿ, ದಕ್ಷಿಣ ಕನ್ನಡ ಹವ್ಯಕ ಮಾತಾಡಲ್ಲ ಅಂತ. ಕಾರಣ ಏನಂತಂದ್ರೆ, ನಾನು ಮಹಿಳೆಯರು ಮಹಿಳಾ ದಿನಾಚರಣೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಇಲ್ಲಿರುವಂತಹ ಎಲ್ಲರೂ ಕೂಡ. ಮಹಿಳೆಯರಿಗಷ್ಟೇ ಅಲ್ಲ, ಮಹಿಳೆಯರು ಈ ಮಟ್ಟಕ್ಕೆ ಬೆಳೆಯೋದಿಕ್ಕೆ ಮತ್ತೆ ಇಷ್ಟು ಖುಷಿಯಾಗಿ ಈ ಕಾರ್ಯಕ್ರಮವನ್ನ ಎಂಜಾಯ್ ಮಾಡೋದಕ್ಕೆ ಕಾರಣರಾದಂತಹ ಪುರುಷರಿಗೂ ಕೂಡ ನಾನು ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಪ್ರತಿ
ಇದಾದ್ಮೇಲೆ ಮಹಿಳಾ ಸಾಧಕರಿಗೆ ಸನ್ಮಾನ.
ಹವ್ಯಕ ಮಹಾಸಭೆಯ ಅಧ್ಯಕ್ಷರಾದ ಡಾಕ್ಟರ್ ಗಿರಿಧರ್ ಕಜೆ ಅವರು ಮಾತನಾಡಿ, ಹವ್ಯಕರು ತುಂಬ ಬುದ್ಧಿವಂತರು, ಹವ್ಯಕರ ಅಡುಗೆ ತುಂಬ ವಿಶೇಷವಾದದ್ದು, ಅಷ್ಟೇ ಅಲ್ಲ ಅದು ಔಷಧಿಯೂ ಹೌದು ಎಂದು ಹೇಳಿದರು.
ಮಹಿಳಾ ದಿನಾಚರಣೆಯಲ್ಲಿ ಭಾಗವಹಿಸುವುದು ಅಂತ ಹೇಳಿದರೆ ತುಂಬ ಸಂತೋಷದ ನಮ್ಮ ಹವ್ಯಕ ಸಮಾಜದ ಮಹಿಳೆಯರು ಅಂತ ಹೇಳಿದರೆ ತುಂಬ ವಿಶೇಷ ಇದೆ ಅವರಲ್ಲಿ. ಸಾಮಾನ್ಯವಾಗಿ ಸಮಾಜದಲ್ಲಿ ನೀವು ಎಲ್ಲ ಜನರನ್ನು ಸಮಗ್ರವಾಗಿ ನೋಡಿದರೆ ಮಹಿಳೆಯರಿಗೆ ಸಾಮಾನ್ಯವಾಗಿ ಶಿಕ್ಷಣ ಅಷ್ಟಕ್ಕಷ್ಟೇ ಇತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಬದಲಾಗ್ತಾ ಇದೆ.
ಇಲ್ಲಿಗೆ ಸಭಾ ಕಾರ್ಯಕ್ರಮ ಮುಕ್ತಾಯ ಆತು. ನಂತರ ಜ್ಯೋತಿ ಮತ್ತು ತಂಡದವರಿಂದ ರಾಜ್ಯದ ಬೇರೆ ಬೇರೆ ಪ್ರದೇಶದ ಸಾಂಪ್ರದಾಯಿಕ ಉಡುಗೆಗಳ fashion show ಮಾಡಿದ್ದ.
Jyothi Shyam Sundar, Karnataka style.
ರಾಶಿ ಚಂದಾಗಿತ್ತು ನೋಡುಲೆ.
Ramya Hegde, Madrasi or Iyengari style. Maitri Bhat, Bengali style. Bhavana Bhagwat, Kodava style. Shweta Hegde, Punjabi style.
ಆಮೇಲೆ ಫ್ಯಾಷನ್ ಶೋ ಮಾಡಿದವರಿಗೆಲ್ಲ ನೆನಪಿನ ಕಾಣಿಕೆ ಕೊಟ್ಟಿದ್ದ. ಇಷ್ಟಾದ್ಮೇಲೆ ಹವ್ಯಕರ ಮದುವೆ. ಹಳೆ ಕಾಲದ್ದು ಮತ್ತೆ ಈಗಿನ ಕಾಲದ್ದು ಕಂಪೇರ್ ಮಾಡಿ ಒಂದು ಸ್ಕಿಟ್ ಮಾಡಿದಿದ್ದ. ಭಾರಿ ಮಜಾ ಇದ್ದಿತ್ತು.
ನಮ್ಮ ಹಳೆ ಕಾಲದ ನಗರದೇ ಇತ್ತು ನೋಡಿ ಪದ್ಧತಿ, ಆ ಥರ ಅಲ್ಲ ಇದು.
ಅದೇ ಅದು ಒಂದೇ ಯೋಚನೆ ಮಾಡ ಆ ಕಾಲದ ಮದುವೆ ಎಷ್ಟು ಲಾಯ್ಕ್ ಇತ್ತು ಹೇಳಿ.
ಹೌದಪ್ಪ, ನಿಜವಾಗ್ಲೂ ಹೌದು.
ಮತ್ತೆ ಕೂಸು ಮಾಡಿ ಮೇಲಿದ್ದು ಅದ್ರ ತಯಾರಿ ಎಲ್ಲ ನೀನೇ ಮಾಡಕ್ಕು.
ಹೌದಾ?
ಮೂಗಿನ ಜಡೆ, ಸೀರೆ ಉಡ್ಸೋದು, ಉತ್ತರ್ಗೆ ಉತ್ತರ್ಗೆ ಸೀರೆನೂ ಇಟ್ಟಿದ್ದೀನಿ, ನೀನೇ ರೆಡಿ ಮಾಡ್ತೀಯ.
ನಂತರ ಸ್ಕಿಟ್ಟಲ್ಲಿ ಭಾಗವಹಿಸಿದವರಿಗೆಲ್ಲ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿದ್ದ. ನಂತರ ವಿಜಯಶ್ರೀ ನಟರಾಜ್ ಅವರು ಥ್ರೆಡ್ಡಿಂದ ಪೇಂಟಿಂಗ್ ಮಾಡಿದ್ರು.
ಆಕಾಶದ ನೀರಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀರಲ್ಲಿ ಚಂದ್ರ ತಾರೆ
ಎಷ್ಟು ಚಂದ ಮಾಡಿ ಮಾಡಿದ್ರು ಹೇಳಿ ನಿಂಗನೆ ನೋಡಿ ಒಂದ್ಸಲ.
ಕೇವಲ ದ್ವಾರವನ್ನ ಮಾತ್ರ ಉಪಯೋಗಿಸ್ತಾ ಇದ್ದಾರೆ, ಗಮನಿಸಿ.
ತೊಟ್ಟಿಲಲ್ಲಿ ಬೆಳೆಸ ನಿಂತು ತೂಗಿದಾಕೆ, ಬೆಳೆಸ ನಿಂತು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಕಡೆಗೆ ಇವರಿಗೆ ಶಾಲ್ ಹೊದಿಸಿ ಸನ್ಮಾನ ಮಾಡಿದ್ರು. ನಂತರ ಸಂಪೂರ್ಣ ಹೆಗಡೆ ಅವರು ಥ್ರೋಬಾಲ್ ಥೆರಪಿ ಬಗ್ಗೆ ತುಂಬ ಚಲೋ ಆಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಿಂದ ಉಪಯೋಗ ರಾಶಿ ಇದ್ದು, ಯಾರಿಗಾದ್ರೂ ಸೇರ್ಕಂದಾದ್ರೆ ಕಾಂಟ್ಯಾಕ್ಟ್ ಮಾಡು ರೆಡಿ.
ಈಗಲೂ ಸಹ ಪ್ರಚಲಿತ ಇದೆ. ಅರ್ಥಾತ್ ಅಕ್ಯುಪ್ರೆಷರ್ ಅನ್ನುವಂಥ.
ಎಲ್ಲರ ಜೊತೆಗೆ ಥ್ರೋಬಾಲ್ ಆಡಿ ತೋರಿಸಿದ್ರು. ನಂತರ ಸಂಪೂರ್ಣ ಹೆಗಡೆ ಅವರಿಗೆ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿದರು. ನಂತರ ಸಿಂಚನ ಅವರು ಒಂದು ಹಾಡು ಹಾಡಿದ್ರು. ಕಡೆಗೆ ವಾಲಂಟಿಯರ್ ವರ್ಕ್ ಮಾಡಿದವರಿಗೆ ಮತ್ತು ಸ್ಪರ್ಧೆಗಳ ಜಡ್ಜ್ಗಳಿಗೆ ನೆನಪಿನ ಕಾಣಿಕೆ ಕೊಟ್ಟು ಗೌರವಿಸಿದ್ದ. ಹಾಗೆ ಕಾಂಪಿಟೇಷನ್ಲಿ ವಿನ್ ಆದವರಿಗೆ ಸರ್ಟಿಫಿಕೇಟ್ ಮತ್ತು ಪ್ರೈಸ್ ಕೊಟ್ಟಿದ್ದ. ಇಷ್ಟೆಲ್ಲ ಆದಮೇಲೆ ಊಟದ ಬಗ್ಗೆ ಹೇಳದೆ ಹೋದರೆ ಆಗ್ತಾ? ಅದರಲ್ಲೂ ನಮ್ಮ ಹವ್ಯಕರ ಅಡುಗೆ ಊಟ ತುಂಬಾ ಸ್ಪೆಷಲ್. ಇವತ್ತಿನ ಊಟದ ಮೆನ್ಯೂನಲ್ಲಿ ಹಲಸಿನಕಾಯಿ ಹಪ್ಪಳ, ಅಪ್ಪೆ ಹುಳಿ, ಜಿಲೇಬಿ, ಬೋಂಡ, ಇನ್ನೂ ರಾಶಿ ಐಟಮ್ ಇದ್ದಿತ್ತು. ಅಡುಗೆ ರಾಶಿ ಚಲೋ ಆಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಚೈತ್ರ ಅವರು ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಮುಗಿಸಿದ್ರು. ನೋಡಿದ್ರಲ್ದ, ಎಲ್ಲ ಕಾರ್ಯಕ್ರಮ ನಿಂಗೊಕ್ಕೆ ಹೆಂಗೆ ಅನಿಸ್ತು ಹೇಳಿ ತಪ್ಪದೆ ತಿಳಿಸಿ. ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಮುದ್ದಾಂ ಬನ್ನಿ. ಮತ್ತೆ ಭೇಟಿಯಪ್ಪನ. ನಮಸ್ಕಾರ, ಧನ್ಯವಾದಗಳು.